ನಮಸ್ಕಾರ ಕರ್ನಾಟಕ, welcome back to my YouTube channel. ನಾನು ಇವತ್ತಿಲ್ಲಿ ಮಾತಾಡೋಕೆ ಬಂದಿರೋ ವಿಷಯನೇ ನಮ್ಮ ದೇಶದಲ್ಲಿ ರೀಸೆಂಟಾಗಿ ನಡೆದಿರೋಂಥ pahalgam attack. ನಮ್ಮ ದೇಶದಲ್ಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಫೇಮಸ್ ಆಗಿರೋಂಥ ಜಮ್ಮು ಕಾಶ್ಮೀರ್, ಅಲ್ಲಿ ಹೋಗ್ಬೇಕಂತ ಎಷ್ಟೋ ಜನದ ಕನಸಾಗಿರುತ್ತೆ. ಸೊ ಹಾಗೆಯೇ ನಮ್ಮ ದೇಶದಲ್ಲಿ ಎಷ್ಟೋ ಸ್ಟೇಟ್ಗಳಿಂದ, ಬೇರೆ ಬೇರೆ ಸ್ಟೇಟಿಂದ, ನಮ್ಮ ಕರ್ನಾಟಕದಿಂದ, ನಮ್ಮ ಶಿವಮೊಗ್ಗದಿಂದ ಸುಮಾರು ಜನ ಅಲ್ಲಿ ವಿಸಿಟ್ ಮಾಡಿದ್ದಾರೆ. ಅದೊಂದು ಟೂರಿಸ್ಟ್ ಪ್ಲೇಸು. ಸೊ ಅವ್ರ ಕನಸನ್ನು, ಡ್ರೀಮನ್ನು ನೆನ್ಸು ಮಾಡ್ಕೊಳಕ್ಕೆ ಹೋದಾಗ ಅಲ್ಲಿ ನಡೆದಿರೋಂಥ ಘಟನೆ ಬಗ್ಗೆ ನೆನೆಸ್ಕೊಂಡ್ರೆ ನಮಗೆ ಅಷ್ಟು ಬೇಜಾರಾಗುತ್ತೆ. ಸೊ ಅಲ್ಲಿ ಟೆರರಿಸ್ಟ್ಗಳು ಬಂದಿದ್ದಾರೆ. ಬಂದು ಏನು ಮಾಡಿದ್ದಾರೆ ಅಂದರೆ, ನೇಮ್ ಕೇಳಿದ್ದಾರೆ, ನೀ ಹಿಂದೂನಾ ಮುಸ್ಲಿಮಾ ಅಂತ ಕೇಳಿದ್ದಾರೆ. ಹಿಂದೂ ಆದರೆ ಡೈರೆಕ್ಟ್ ಶೂಟ್ ಮಾಡಿದ್ದಾರೆ. ಮಹಿಳೆಯವ್ರನ್ನ ಕೊಂದಿಲ್ಲ. ಮಹಿಳೆಯವ್ರನ್ನ ಏನಕ್ಕೆ ಕೊಂದಿಲ್ಲ ಅಂತಂದರೆ, ಇಲ್ಲಿ ನಡೆದಿರೋ ಘಟನೆನ ನಿಮ್ಮ ಪಿ ಎಮ್ಮಿಗೆ ಹೋಗಿ ಕೇಳಿ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಕೊಂದಿಲ್ಲ. ಸೊ ಇದಿಷ್ಟು ಘಟನೆ ನಡೆದಾದ್ಮೇಲೆ ನಮ್ಮ ನರೇಂದ್ರ ಮೋದಿ ಅವರು ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಂಡಿದ್ದಾರೆ, ಕ್ರಮ ಕೈಗೊಳ್ತಾ ಇದ್ದಾರೆ. ಇದಿಷ್ಟು ಘಟನೆ ನಡೆದಿದೆಯಲ್ಲ, ಇದ್ರ ಬಗ್ಗೆ ನಮ್ಮ ಜನನ ಅಭಿಪ್ರಾಯ ಏನಿದೆ, ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ, ನಮ್ಮ ಗೌರ್ಮೆಂಟ್ ಇನ್ನೂ ಏನು ಡಿಸಿಷನ್ ತಗೋಬೇಕು, ಈ ಡಿಸಿಷನ್ ತಗೊಂಡಿದ್ರ ಬಗ್ಗೆ ಏನು ಮಾತಾಡ್ತಾರೆ ಕೇಳೋಣ ಬನ್ನಿ.
ಪೊಲಿಟಿಷಿಯನ್ಸ್ಗಳು ನಿರ್ಧಾರ ತಗೊಂಡಿದ್ದಾರೆ. ಅವ್ರು ತಗೊಂಡಿರೋದೆಲ್ಲ ರಾಜಕಾರಣಿ, ಅವರು ರಾಜತಾಂತ್ರಿಕವಾಗಿ ತಗೊಂಡಿದ್ದಾರೆ. ಆ್ಯಕ್ಚುಲಿ ಜನಕ್ಕೆ ಏನು ಬೇಕಾಗಿದೆ ಅಂದರೆ, ಇವಾಗ ಏನು ನಾವು ಕಳ್ಕೊಂಡಿದ್ದೀವಲ್ಲ, ಅದಕ್ಕೆ ನಮ್ಗೆ ಆನ್ಸರ್ ಬೇಕು. ಇವಾಗ ನಾವು ಇಪ್ಪತ್ತೆಂಟು ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಜನ ಅಂತ ಹೇಳ್ತಾ ಇದ್ದಾರೆ. ನಮಗೆ ಎಕ್ಸಾಕ್ಟ್ ಲೆಕ್ಕ ಕೂಡ ಗೊತ್ತಿಲ್ಲ. ಅದೇನು ಕಳ್ಕೊಂಡಿದ್ದೀವಲ್ಲ, ಅದರಿಂದ ನಮಗೇನು ಸಿಕ್ತು? ನಾವೀಗ ಸಿಂಧು ನದಿನ ಇವರು ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿರೋ ಪ ಲೋಕಲ್ ಸಿಟಿಸನ್ಸ್ ಯಾರು ವೀಸಾ ತೊಗೊಂಡು ಇಲ್ಲಿದ್ದಾರೋ ಅವ್ರನ್ನೆಲ್ಲ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಕಳಿಸಿದಾರೋ ಇಲ್ವೋ ಗೊತ್ತಿಲ್ಲ. ಇನ್ನೂ ಎಷ್ಟು ಜನ ಇಲ್ಲೇ ಇರ್ತಾರೋ. ತುಂಬ ಜನ ಪರ್ಮನೆಂಟ್ ರೆಸಿಡೆನ್ಸ್ನ ತೊಗೊಂಬಂದು ಇಲ್ಲೇ ಇಂಡಿಯಾದಲ್ಲೇ ಇದ್ದಾರೆ. ಆ್ಯಕ್ಚುಲಿ ನಮ್ಮಲ್ಲಿ ಕರ್ನಾಟಕದಲ್ಲೇ ಇದ್ದಾರೆ. ಅದನ್ನು ಕೂಡ ಓಡಿಸ್ತಾರೆ ಇಲ್ವೋ ನಮಗೆ ಗೊತ್ತಿಲ್ಲ. ಬಟ್ ನಮಗೇನು ಬೇಕಾಗಿರೋದು, ಇದೊಂದು ಅವ್ರ ಕಡೆಯಿಂದನೇ ಅಪ್ರೋಚ್ ಬಂದಿರೋದ್ರಿಂದ ಈ ಥರ ಯುದ್ಧ ಒಂದು ಕೊಡೋದ್ರಿಂದ ತುಂಬ ಸಲ ಆಗಿದೆ already. This not a first time. Kargil ಯುದ್ಧ ಆಗಿರ್ಬೋದು, ಅದಕ್ಕಿಂತ ಮುಂಚೆ ಆಗಿರೋದಾಗಿರ್ಬೋದು. ನಮಗೆ ಬಂದು ಈಗ ಎಲ್ ಒ ಸಿ ಬಾರ್ಡ್ರ್ ಅಂತ ಹಾಕ್ಕೊಂಡಿದ್ದಾರೆ. ಇಂಡಿಯಾ ಮ್ಯಾಪ್ ನಾವು ನೋಡೋದಾದರೆ ನಮಗೇನೀಗ ಒರಿಜಿನಲ್ ಮ್ಯಾಪ್ ತೋರಿಸ್ತಾ ಇದೆಯಲ್ಲ, ಅದು ಇಂಡಿಯನ್ ಬಾರ್ಡರ್ಸೇ ಅಲ್ಲ. ಸ್ವಲ್ಪ ನಾವು ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ ಪಾಕಿಸ್ತಾನ್ಗೆ. ಸೊ ಇದೊಂದು ಬೆಟರ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು ಇಂಡಿಯಾದವ್ರಿಗೆ. ಅಟ್ಲೀಸ್ಟ್ ಇವಾಗಲಾದ್ರು ಹೋಗಿ ಸ್ಟ್ರೈಕ್ ಮಾಡಿ ಒಂದು ಏನೋ ಒಂದು ಮಾಡಬೇಕು. ಇವರು ಇವರು ಈಗಲೂ ಕೂಡ ಹೆದರ್ತಾ ಸುಮ್ಮನೆ ಮಾತಲ್ಲಿ ಮಾತಾಡ್ತಾ ಇದ್ದರೆ ಆಗೋಲ್ಲ. ಸೊ ಅವ್ರು ಕೂಡ ಈಗ ಆಲ್ಮೋಸ್ಟು ನಾವು ಲಂಡನ್ಲೆಲ್ಲ ನೋಡಿದರೆ ಅವರು ಯಾರು ಇದ್ದಾರೋ ಅವ್ರು ಸೀನಿಯರ್ ಆಫೀಸರ್ಗಳು ಯಾರು ಹೆದರೋ ಥರ ಏನು ಮಾತಾಡ್ತಿಲ್ಲ. ಇವ್ರು ಅಟ್ಲೀಸ್ಟ್ ಇವಾಗಲಾದ್ರೂ ಇವರೇ ಹೋಗಿ ಸ್ಟ್ರೈಕ್ ಮಾಡೋ ಥರ ಮಾಡಿದರೆ ಒಳ್ಳೆಯದು. ಜನಕ್ಕೆ ಇವಾಗ ಎಕ್ಸ್ಪೆಕ್ಟೇಷನ್ ಇರೋದು ಅದೇನೆ. ಯಾರು ಕೂಡ ಇವಾಗ ರಾಜಕಾರಣ ಅವ್ರು ಪೊಲಿಟಿಷ್ ಪೊಲಿಟಿಕಲಿ ಇದನ್ನು ಕನ್ಸಿಡರ್ ಮಾಡದೆ ಒಂದು ಒಳ್ಳೆ ಉದ್ದೇಶದಿಂದ ಮಾಡಿ ನಮಗೂ ಇಂಡಿಯಾದ ಸಿಗೆ ಒಂದು ಅದಕ್ಕೊಂದು ನ್ಯಾಯ ಸಿಗೋ ಥರ ಮಾಡಿದ್ರೆ ಒಳ್ಳೆಯದು.
ಓಕೆ ಬ್ರೋ, thanks ನಿಮ್ಮ ಅಭಿಪ್ರಾಯ ಹೇಳಿದ್ದಕ್ಕೆ.
ಯೂಟ್ಯೂಬ್ ಕಂಟೆಂಟರು, ಕನ್ನಡ ಬರುತ್ತಾ ನಿಮಗೆ?
ಹೌದು. ಹಾಂ ಸರ್, ಅಚ್ಚ ಕನ್ನಡಿಗ ನಾನು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಈ ಘಟನೆ ಬಗ್ಗೆ ಮಾತಾಡಬೇಕಂದ್ರೆ ತುಂಬ ಮೋದಿಯವ್ರು ತುಂಬ ಇದೇ ಮಾಡ್ತವ್ರೆ, ಪರವಾಗಿಲ್ಲ, ಅದು ಮಾಡ್ತಿರೋದು ತುಂಬ ಒಳ್ಳೆಯದೇನೆ. ಯಾಕಂದರೆ ಈ ದೇಶದಲ್ಲಿ ಎಲ್ಲರಿಗೂ ಭಾಳ ಹಕ್ಕಿದೆ, ಎಲ್ಲರಿಗೂ ಇದೆ, ಎಲ್ಲ ನಾಗರಿಕರಿಗೂ ಇದೆ.
ಹೌದು
ಆದರೆ ಈ ಟೆರರಿಸ್ಟಿಂದ ಒಂದು ಕೋಮು ಗಲಭೆ ಸೃಷ್ಟಿಯಾಗುತ್ತೆ, ತುಂಬ ಸೃಷ್ಟಿಯಾಗುತ್ತೆ. ಯಾಕಂದರೆ ಹಿಂದೂ, ಮುಸ್ಲಿಂ, ಕ್ರಿಸ್ತ ಎಲ್ಲ ಜಗಳ ಆಗುತ್ತೆ, ತುಂಬ ಜಗಳ ಮಾಡ್ತಾರೆ. ಈ ನಮ್ಮ ಅದರಲ್ಲಿ ನಮ್ಮ ಸಚಿವರು ಒಳ್ಳೆ ಕೆಲಸ ಮಾಡವ್ರೆ. ಯಾಕಂದರೆ ಅವರು ಸಂತೋಷ್ ಲಾಡ್ ಅಂತ ಇದ್ದಾರಲ್ಲ, ಅವರು ಇಡೀ ನಮ್ಮ ಕರ್ನಾಟಕದವರ ಜನತೆನ ಅಲ್ಲಿಂದ ಕಾಶ್ಮೀರಿಂದ ಬಂದು ಇಲ್ಲಿ ಕರ್ಕೊಂಬಂದವ್ರೆ.
ಹೌದೌದು.
ಅವ್ರ ಥರ ನಾನು ಇದುವರೆಗೂ ನೋಡಿಲ್ಲ. ಆದರೆ ಏನೇ ತೊಂದರೆ ಆದರೂ ಕರ್ನಾಟಕದವರು ಕನ್ನಡದವ್ರಿಗೆ ಏನಾದರೂ ತೊಂದರೆ ಆದರೆ ಅವರೇ ಫಸ್ಟು ನಿಂತ್ಕೊಳ್ಳೋದು.
ನಾನು ಒಂದು ಗಂಟೆಯಿಂದ ಇದ್ರ ಬಗ್ಗೆ ಅಭಿಪ್ರಾಯನ ಜನ ಹತ್ರ ಜನನ ಹತ್ರ ತಿಳ್ಕೊಳ್ಳೋಣ ಅಂತ ಹೇಳಿ ನಾನು ಬೇರೆ ಬೇರೆ ಜನನ ಹತ್ರ ಹೋಗಿ ಮಾತಾಡಿಸ್ತಾ ಇದ್ದೀನಿ. ಬಟ್ ಏನಂತ ಅಂದರೆ ಇವಾಗ ನನಗೆ ಸಿಕ್ಕಿ ಮಾತಾಡ್ಸಿರೋರು ಒಬ್ಬರು ಕಾಮನ್ ಪೀಪಲ್ಲು, ಮತ್ತೊಬ್ಬ ಆಟೋ ಎಂ ಆಟೋದವರು ಬಿಟ್ಟರೆ ಇವಾಗ ಬೇರೆಯವ್ರಿಗೆ ಮಾತಾಡ್ಸೋಕೆ ಹೋದರೆ ಅವರು ನಾವು ಇದ್ರ ಬಗ್ಗೆ ಮಾತಾಡಲ್ಲ ಅಂತಾರೆ. ಆಟೋ ಡ್ರೈವರ್ ನೋಡಿ, ಅವ್ರು ಏನಿಲ್ಲ, ನಮ್ಮ ದೇಶ, ನಮ್ಮ ನೀರು, ನಮ್ಮ ಜನ ಅಂತೇಳಿ ನಿಲ್ತಾರೆ. ಹಾಗೆ ಎಲ್ಲರೂ ನಿಲ್ಬೇಕು. ಅವಾಗ ನಿಂತಾಗಲೇ ಏನೂ ಆಗಲ್ಲ ನಮ್ಮ ದೇಶದಲ್ಲಿ.
ಮೊದಲನೇದಾಗಿ ಬಾರ್ಡ್ರ್ ಸೆಕ್ಯೂರಿಟಿ ಫೋರ್ಸಲ್ಲಿ ಟೈಟ್ ಸೆಕ್ಯೂರಿಟಿ ವರ್ಕ್ ಇದು ಮಾಡಬೇಕು.
ಓಕೆ.
ಬಟ್ ಮೊದಲೇ ಪಾಕಿಸ್ತಾನದ್ದು ಒಂಥರ ಇದು ಒಂಥರ ನರಿ ಬುದ್ಧಿ ಇದು.
ಹೌದೌದು.
ನಂಬಿಕೆ ಮಾಡಿ ದ್ರೋಹ ಮಾಡ ಮೋದಿಯವರು ಪಾಕಿಸ್ತಾನಕ್ಕೆ ಭಾಳ ಸಹಾಯ ಮಾಡಿದ್ದಾರೆ. ಬಟ್ ಆ ಸಹಾಯನ ಮ ಪಾಕಿಸ್ತಾನ ಉಪಯೋಗ ಪಡಿಸ್ಕೊಳ್ಳಿಲ್ಲ, ಎಲ್ಲ ದುರುಪಯೋಗ ಪಡಿಸ್ಕೊತಾ ಇದೆ. ಮಾ ಸಹಾಯ ಮಾಡಿದವ್ರಿಗೆ ಇವರು ದೇಶದ್ರೋಹ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಇಪ್ಪತ್ತಾರು ಜನ ಸತ್ತೋಗಿದ್ದಾರೆ. ಎಷ್ಟು ಜನ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ, ಆದರೆ ಇಲ್ಲಿ ಟಿ ವಿ ಮಾಧ್ಯಮದ ಪ್ರಕಾರ ಬರೀ ಇಪ್ಪತ್ತಾರು ಜನ ಅಂತ ತೋರಿಸ್ತಾ ಇದ್ದಾರೆ. ಸೊ ಇದು ಪಾಕಿಸ್ತಾನದ ನಡೆ ಖಂಡಿಸ್ತಕ್ಕಂಥದ್ದು.
ಓಕೆ.
ಹಂಗಾಗಿ ಪಾಕಿಸ್ತಾನದ್ದು ಮಿತ್ರದ್ರೋಹ, ಶತ್ರುದ್ರೋಹ ಇದೆಲ್ಲ, ಮಿತ್ರದ್ರೋಹ ಇದೆಲ್ಲ ಮಾಡ್ತಾ ಇದೆ. ಇದು ನಾವು ಭಾಳ ಖಂಡ್ ಖಂಡಿತವಾಗಿ ನಾವು ಖಂಡಿಸ್ತೀವಿ ಇದನ್ನು.
ಸರಿ.
ಇದರಿಂದ ಯುದ್ಧ ಆದ್ರೂ ಆಗ್ಬೋದು, ಯುದ್ಧ ಆದ್ರೂ ಪಾಕಿಸ್ತಾನನ ಸದೆ ಬಡಿಯುತ್ತಾರೆ ನಮ್ಮ ಸೈನಿಕರು ಅನ್ನೋ ಭರವಸೆ ನಮಗಿದೆ.
ಹಾಂ
ಹಂಗಾಗಿ ಬಲಿಷ್ಠ ರಾಷ್ಟ್ರ ನಮ್ಮದು. ಹಂಗಾಗಿ ಯಾರಿಗೂ ಯಾವ ರಾಷ್ಟ್ರಕ್ಕೂ ಏನು ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಮ್ಮದು ಸೆಕ್ಯೂರಿಟಿ ಭಾಳ ಟೈಟ್ ಇರೋದ್ರಿಂದ ಯಾವುದೇ ರಾಷ್ಟ್ರ ಬಂದು ಯುದ್ಧ ಮಾಡಿದ್ರು ನಾವು ಸದೆ ಬಡಿತೀವಿ. ಹಂಗಾಗಿ ಪಾಕಿಸ್ತಾನ ಇಂಡಿಯಾ ಮುಂದೆಗಡೆ ಜೀರೋ.
ಹಾಂ.
ಹಂಗಾಗಿ ಜೈ ಹಿಂದ್.
ಜೈ ಹಿಂದ್, ಜೈ ಕರ್ನಾಟಕ.
ಏನಂದರೆ ಈಗ ಬಿಫೋರ್ ನಾನು ಕಂಡಂಗೆ, ನಾವು ಬೆಂಗಳೂರು ಬಂದು ಲೋಕಲ್, ನಾವು ನಾವೆಲ್ಲ ಫಿಫ್ಟಿ ಇಯರ್ಸ್ ಆಯಿತು.
ಓಕೆ ಓಕೆ.
ಬಿಫೋರ್ ನಾವು ಕಂಡಂಗೆ two before two thousand fourteen ಇಷ್ಟು ಟೆರರಿಸ್ಟ್ ಇರಲಿಲ್ಲ.
ಹೌದೌದು.
ಏನಾಯಿತು ಅಂದರೆ two thousand fourteen after two thousand fourteen ನಾನು ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ದಳ ಪರವಾಗಿ ಮಾತಾಡ್ತಿಲ್ಲ. ಈ ಬಿ ಜೆ ಪಿ ಅನ್ನೋ ಪಕ್ಷ ಬಂದಮೇಲೆ ಏನಾಯಿತು, ಈ ಈ ಜನ ಪ್ರತಿಯೊಬ್ಬರುಗಳೇ ಮೈಂಡಲ್ಲಿ ಹಿಂದೂ ಹಿಂದೂ ಅನ್ನೋದು ಜಾಸ್ತಿ ಆಯಿತು.
ಆ ಹಿಂದೂಸಮ್ ಅನ್ನೋದು ಯಾವಾಗ ಜಾಸ್ತಿ ಆಯಿತು ಆವಾಗ ಎಲ್ಲರೂ ಅಕ್ಕಪಕ್ಕ ಈಗ ನಾವು ಆಯ್ ಬಾಯ್ ಅಂದ್ಕೊಂಡಿರೋ ಮುಸ್ಲಿಮ್ಸ್ಗಳನ್ನೆಲ್ಲ ಇವತ್ತು ದ್ವೇಷ ಮಾಡೋ ಥರ ಆಗಿದೆ ಇವತ್ತು. ಅರ್ಥ ಆಯ್ತಾ? ಇವತ್ತು ನಾವು ಪಕ್ಕ ಪಕ್ಕದ ಮೇಲೆ ಇದ್ದವ್ರು, ಇವತ್ತು ಫ್ರೆಂಡ್ಸ್ ಥರ ಇದ್ದವರು, ಅವ್ರ ಹಬ್ಬಕ್ಕೆ ನಾವು ಬರ್ತಿದ್ರು, ನಮ್ಮ ಹಬ್ಬಕ್ಕೆ ನಾವು ಹೋಗ್ತಿದ್ವಿ, ಅವರು ಬರ್ತಿದ್ರು. ಆ ಥರ ಇವಾಗ ಏನಾಗಿದೆ ಅಂದರೆ, ಈಗ ಒಬ್ಬ ಪಕ್ಕದಲ್ಲಿ ಮುಸ್ಲಿಮ್ಸ್ ಇದ್ದಾನೆ ಅಂದರೆ ಈಗ ಅವನ್ನ ಏನೋ ಒಂದು ದ್ವೇಷಿ ಥರ ನೋಡೋ ಥರ ಆಗ್ಬಿಟ್ಟಿದೆ.
ಹೌದು.
ಅವರು ಕೂಡ ನಮ್ಮನ್ನು ಒಂದು ಒಬ್ಬ ಹಿಂದೂ ಅಂದರೆ ಅವ್ರ ದೇಶದ ಆ ಥರ. ಇದೇನು ರಾಜಕೀಯ, ಅವ್ರ ರಾಜಕೀಯಕ್ಕೋಸ್ಕರ ಅವ್ರು ಬೆಳೆಯೋಕ್ಕೋಸ್ಕರ ಇವತ್ತು ನಮ್ಮಂಥ ಅಮಾಯಕಗಳನ್ನ ಬಲಿ ಮಾಡ್ತಿದ್ದಾರೆ ಅಷ್ಟೇ. ಇದು ಇದು ಏನು ಮಾಡಬೇಕು ಅಂದರೆ ಆದಷ್ಟು ನಾವು ಒಂದು ಫ್ರೆಂಡ್ಸ್ ರೀತಿಯಲ್ಲೇ ಭಾವನೆಗಳನ್ನ, ಫೀಲಿಂಗ್ಸ್ಗಳನ್ನ ನಾವು ಅವ್ರ ಹತ್ರ ನಾವು ಹಂಚ್ಕೋಬೇಕು.
ಅದೇ ಇವಾಗ ನೀವೇನು ಹೇಳ್ತಿದ್ದೀರಾ ಅಂದರೆ ರಾಜಕೀಯ ಬಿಟ್ಟು ನಾವೆಲ್ಲರೂ ಮನುಷ್ಯರ ರೀತಿ ಇರಬೇಕು.
ಖಂಡಿತ ಇದ್ದರೆ hundred percent before two thousand fourteen ಹೇಗಿತ್ತು ಅವ್ರನ್ನ ನಾವು ಕಂಟ್ರೋಲಾಗಿ ಇಡಬೇಡಿ ಅಂತ ನಾವು ಖಂಡಿತ ಹೇಳಲ್ಲ. ಯಾವ ರೀತಿ ಇಡಬೇಕು ಅದು ಅವರೇ ಗೊತ್ತು. ನಾ ಯಾಕಂದ್ರೆ ಓಪನ್ ಅಪ್ ನಾವು ಹೇಳೋಕ್ಕಾಗಲ್ಲ ಅದೆಲ್ಲ. ಬಟ್ ನನಗನ್ಸೋ ಪ್ರಕಾರ ಫೋರ್ಟೀನ್ ಈಚೆಗೆ ಸ್ವಲ್ಪ ಇದು ಜಾಸ್ತಿ ಆಗಿರೋದು. ಬಿಫೋರ್ ಫೋರ್ಟೀನ್ ನಾನು ಖಂಡಿತ ಇದನ್ನು ಇಷ್ಟೆಲ್ಲ ಇರಲಿಲ್ಲ ಅಂತ ನಾನು ಅನ್ಕೋತೀನಿ. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅವ್ರ ಜನದ ರೆಸ್ಪಾನ್ಸ್ ಏನು, ಜನದ ಅಭಿಪ್ರಾಯ ಏನು ಅಂತ ಮಾತಾಡೋಕೆ ಬಂದಿದ್ದೀನಿ. ನೀವು ಸ್ವಲ್ಪ ಹೊತ್ತು ಮಾತಾಡ್ಬೋದಾ?
ಏನಿಲ್ಲ, ಈಗ ಆಗಿದೆ. ಇನ್ನು ಮುಂದಾರ ಸೆಕ್ಯೂರಿಟಿ ಜಾಸ್ತಿ ಮಾಡಬೇಕು ಜಮ್ಮುದಲ್ಲಿ. ಆಲ್ರೆಡಿ ಸೆಕ್ಯೂರಿಟಿ ಇದೆ, ಯಾಕಂದರೆ ತ್ರೀ ಸೆವೆಂಟಿ ತೆಗೆದಾಗಿಂದೆ ಸೆಕ್ಯೂರಿಟಿ ಇದೆ.
ಓಕೆ.
ಆದರೆ ಇನ್ನೂ ಜಾಸ್ತಿ ಮಾಡಬೇಕು. ಯಾಕಂದರೆ ಅದು ನಮ್ಮನೆ ನಮ್ಮ ಹೆಡ್ ಇದ್ದಂಗೆ ಎಲ್ಲ ಕಡೆ ಕಾವಲು ಕಾಯಬೇಕು. ಆದರೆ ಇನ್ನೂ ಸ್ವಲ್ಪ ಈ ಗೌರ್ಮೆಂಟ್, ಇಂಡಿಯನ್ ಗೌರ್ಮೆಂಟು ಮಾಡ್ತಾಯಿದೆ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಪಾಕಿಸ್ತಾನ ಯಾವಾಗಿದ್ರೂ ನರಿಬುದ್ಧಿ ಇದ್ದಿದ್ದೆ.
ಹೌದು
ಆದರೆ ನಮ್ಮ ರಾಜಕಾರಣಿ, ಕರ್ನಾಟಕ ರಾಜಕಾರಣಿಗಳು ಸ್ವಲ್ಪ ನೋಡಿ ಮಾತಾಡಬೇಕು. ಯಾಕಂದರೆ ಅಲ್ಲಿ ಮೇಲೆ ಹೆಂಗಿದೆ ಅಂತೇಳಿ ಇವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಯಾಕಂದ್ರೆ ನಾವು ಹೋಗಿಲ್ಲ ಅಲ್ಲಿ.
ಹೌದು
ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಮಾತಾಡಬೇಕು. ನಮ್ಮ ಇಂಡಿಯನ್ ಕರ್ನಾಟಕ ಸರ್ಕಾರದವ್ರು ನೋಡ್ಕೊಂಡು ಮಾತಾಡ್ಬೇಕು, ರಾಜಕಾರಣಿಗಳೆಲ್ಲ. ಅಲ್ಲಿ ಹೆಂಗೆ ಸಿಚುವೇಶನ್ ಹೆಂಗಿದೆ ಅಂತೇಳಿ ಯಾರಿಗೂ ಗೊತ್ತಿರಲ್ಲ. ಈಗ ನೀರು ಬಂದ್ ಮಾಡಿದ್ದಾರೆ, ಅದ್ರ ಬಗ್ಗೆ ಡ್ಯಾಮ್ ಇಲ್ಲ ಅಂತಿದ್ದಾರೆ.
ಹೌದು
ಡ್ಯಾಮ್ ನಮ್ಮ ರೀ ಇಟ್ಕೊಂಡಿರ್ತೀವಿ. ಈ ಕೆ ಆರ್ ಎಸ್ ಅಲ್ಲಿ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಇಟ್ಕೋಬೇಕಾಗತ್ತೆ, ಜಾಸ್ತಿ ಇಟ್ಕೋಕ್ಕಾಗಲ್ಲ.
ಹೌದು.
ಅದಕ್ಕೆ ಮುಂದಿನ ದಿನದಲ್ಲಿ ಮಾಡ್ಕೋತಾರೆ ಅವರು, ಇಂಡಿಯನ್ ಗೌರ್ಮೆಂಟ್ ಮಾಡ್ತಾರೆ.
ಗೈಸ್, ನಾನು ಕೇಳಿರೋ ಈ ಕ್ವಶನ್ಗೆ ನಮ್ಮ ಜನತೆ ಹೇಗೆ ರೆಸ್ಪಾನ್ಸ್ ಮಾಡಿದ್ರು ಅಂತ ನೋಡಿದ್ರಿ, ಮತ್ತು ಏನೇನು ರೆಸ್ಪಾನ್ಸಿಬಿಲಿಟೀಸ್ ನಮ್ಮ ಗೌರ್ಮೆಂಟ್ ತಗೋಬೇಕು ಅಂತಲೂ ಕೇಳಿದ್ರಿ. ಕೊನೆಯದಾಗಿ ನಮ್ಮ ದೇಶದ ಇಡೀ ಜನತೆಗೆ ಏನೇ ಕೇಳಿ ಏನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಜಾತಿ ಮತ ಧರ್ಮ ಎಲ್ಲ ಬಿಟ್ಟು ನಾವೆಲ್ಲರೂ ಒಂದೇ ಆಗಿ ಬಾಳೋಣ, ಇಂಡಿಯನ್ ಸಿಟಿಸನ್ ಆಗಿ ಬಾಳೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.